ಈ ವಾರ ಬಿಗ್ ಬಾಸ್ ಮನೆಯಿಂದ ಧರ್ಮ ಅವರು ಎಲಿಮಿನೇಟ್ ಆಗಿದ್ದಾರೆ ಎನ್ನುವಂತಹ ಸುದ್ದಿ ಈಗ ತಾನೇ ಹೊರಬಿದ್ದಿದೆ ಸ್ನೇಹಿತರೆ. ವಾರದ ಜೊತೆ ಕಿಚ್ಚನ ಜೊತೆ ಕರುನಾಡ ಚಕ್ರವರ್ತಿ ಬಾದ್ಶಾ ಕಿಚ್ಚ ಸುದೀಪ್ ಅವರು ನಡೆಸಿಕೊಡುತ್ತಿರುವ ಬಿಗ್ ಬಾಸ್ ಶೋನಲ್ಲಿ ಧರ್ಮ ಕೀರ್ತಿರಾಜ್ ಅವರು ಬಿಗ್ ಬಾಸ್ ಸ್ಪರ್ಧಿಯಾಗಿ ಭಾಗವಹಿಸಿದ್ದರು. ಅವರು ಸೌಮ್ಯ ಸ್ವಭಾವದಿಂದ, ಮೃದು ಸ್ವಭಾವದ, ಹಿತಮಿತವಾದ ಮಾತುಗಳಿಂದ ಕನ್ನಡದ ಜನಮನವನ್ನು ಗೆದ್ದಂತಹ ಕಂಟೆಸ್ಟೆಂಟ್ ಆಗಿದ್ದರು. ಇಂತಹ ಕೀರ್ತಿರಾಜ್ರವರು ತುಂಬ ಅದ್ಭುತವಾದಂತಹ ಸೌಮ್ಯವಾದಂತಹ ಪ್ರದರ್ಶನವನ್ನು ಬಿಗ್ ಬಾಸ್ ಮನೆಯಲ್ಲಿ ನೀಡುತ್ತಾ ಬಂದಿದ್ದರು. ಆದರೆ ಇಂದು ಅವರು ಎಲಿಮಿನೇಟ್ ಆಗಿದ್ದಾರೆ ಎನ್ನುವಂತಹ ಸುದ್ದಿ ಹೊರಬಿದ್ದಿದ್ದು, ಇಂದು ಸಂಜೆ ವಾರದ ಜೊತೆ ಕಿಚ್ಚನ ಜೊತೆ ಸುದೀಪ್ ನಡೆಸಿಕೊಡುವಂತಹ ಕಾರ್ಯಕ್ರಮದಲ್ಲಿ ಅಧಿಕೃತವಾಗಿ ಇದರ ಬಗ್ಗೆ ಮಾಹಿತಿ ಹೊರಬೀಳಲಿದೆ ಸ್ನೇಹಿತರೆ. ಅದೇನೇ ಆಗಲಿ, ಬಿಗ್ ಬಾಸ್ ಮನೆಯಲ್ಲಿ ಐವತ್ತು ದಿನಗಳು ಕಳೆದ ಧರ್ಮ ಕೀರ್ತಿರಾಜ್ ಅವರು ಒಬ್ಬ ಒಳ್ಳೆಯ ಕಂಟೆಸ್ಟೆಂಟ್ ಅನ್ನುವಂಥದ್ದು ಯಾರೂ ಕೂಡ ಅಲ್ಲಗಳೆಯುವಂತಿಲ್ಲ. ಅವರ ಅದ್ಭುತವಾದಂಥ ವ್ಯಕ್ತಿತ್ವ, ಎಂದಿಗೂ ಮುಖವಾಡ ಧರಿಸಿ ಆಡದ ಅವರ ಸ್ಪರ್ಧಾ ಮನೋಭಾವ ನಿಜಕ್ಕೂ ಕನ್ನಡಿಗರ ಮನಮನವನ್ನು ತಲುಪಿದೆ. ನವಗ್ರಹ ಚಿತ್ರದ ಮೂಲಕ ದರ್ಶನ್ ಅವರ ಬ್ಯಾನರ್ ಅಡಿಯಲ್ಲಿ ಬಹಳ ಅದ್ಭುತವಾಗಿ ನಟಿಸಿದ್ದ ಧರ್ಮ ಕೀರ್ತಿರಾಜ್ ಅವರು ಅಂದೇ ಕನ್ನಡಿಗರ ಮನೆ ಮಾತಾಗಿದ್ದರು. ಅವರು ಬಿಗ್ ಬಾಸ್ನಲ್ಲಿ ಸ್ಪರ್ಧಿಯಾಗಿ ಪಾಲ್ಗೊಂಡ ನಂತರ ಅವರನ್ನು ನೋಡಿದಂತಹ ಪ್ರೇಕ್ಷಕರು ಧರ್ಮ ಕೀರ್ತಿರಾಜ್ ಅವರ ಸ್ವಭಾವ ಮತ್ತು ಅವರ ಮೃದು ವ್ಯಕ್ತಿತ್ವ ಕೂಡ ಎಲ್ಲರ ಗಮನ ಸೆಳೆದಿತ್ತು. ಇಂತಹ ಧರ್ಮ ಕೀರ್ತಿರಾಜ್ ಅವರು ಇಂದು ಬಿಗ್ ಬಾಸ್ ಮನೆಯಿಂದ ಹೊರಬಿದ್ದಿದ್ದಾರೆ ಅನ್ನುವಂತಹ ಸುದ್ದಿ ಹೊರಬಂದಿದ್ದು, ಕಳೆದ ವಾರ ಅನುಷಾ ರೈ ಅವರು, ಅವರ ಆತ್ಮೀಯವಾಗಿದ್ದಂತಹ ಅನುಷಾ ರೈ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದರು. ಈಗ ಧರ್ಮ ಕೀರ್ತಿರಾಜ್ ಅವರು ಕೂಡ ಹೊರಬಂದಿರುವುದು ಬಿಗ್ ಬಾಸ್ ಮನೆಯಲ್ಲಿ ಧರ್ಮ ಕೀರ್ತಿರಾಜ್ ಅವರನ್ನು ಪ್ರೋತ್ಸಾಹಿಸ್ತಿದ್ದಂತಹ, ಫಾಲೋ ಮಾಡ್ತಿದ್ದಂತಹ ಅಭಿಮಾನಿಗಳಿಗೆ ಆಘಾತವಾಗಿದ್ದು, ಒಬ್ಬ ಒಳ್ಳೆಯ ಕಂಟೆಸ್ಟೆಂಟು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿರೋದು ಹಲವರಿಗೆ ಬೇಸರ ತಂದಿದೆ ಸ್ನೇಹಿತರೆ. ಅದೇನೇ ಆಗಲಿ, ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಗೆ ಓಟಿನ ಮೂಲಕ ಮತ ಚಲಾವಣೆ ಆಗಲಿದ್ದು, ಅದರ ಆಧಾರದ ಮೇಲೆ ಬಿಗ್ ಬಾಸ್ ಮನೆಯಿಂದ ಸ್ಪರ್ಧಿಗಳು ಉಳ್ಕೊಳ್ಳೋದಕ್ಕೆ, ಎಲಿಮಿನೇಟ್ ಆಗೋದಕ್ಕೆ ಅವಕಾಶಗಳಿರೋದ್ರಿಂದ ಅನಿವಾರ್ಯವಾಗಿ ಧರ್ಮ ಕೀರ್ತಿರಾಜ್ ಅವರು ಹೊರಗೆ ಬಂದಿದ್ದಾರೆ. ಅವರ ಮುಂದಿನ ಎಲ್ಲ ಚಿತ್ರರಂಗದ ಭವಿಷ್ಯ ಕೂಡ ಒಳ್ಳೆಯದಾಗಲಿ ಅಂತೇಳಿ ಹೇಳ್ತಾ, ವಾರದ ಜೊತೆ ಕಿಚ್ಚನ ಕತೆ ರಾತ್ರಿ ಕಾರ್ಯಕ್ರಮದಲ್ಲಿ ಅಧಿಕೃತವಾಗಿ ಇದರ ಬಗ್ಗೆ ಮಾಹಿತಿ ಸಿಗಲಿದೆ ಸ್ನೇಹಿತರೆ. ನಮಸ್ಕಾರ.